ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ shashi amogh ಮಾತಾಡ್ತಿರೋದು. Welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ನಾನು ಬೆಳಿಗ್ಗೆನೇ ಬೇಗ ಎದ್ದು ಟಿಫನ್ ಎಲ್ಲ ಮಾಡಿ ನಾನು ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಮಕ್ಕಳನ್ನಿಬ್ಬರೂ ಬಿಟ್ಟೋಗೋ ಪ್ಲ್ಯಾನ್ ಇರೋದ್ರಿಂದ ತಿಂಡಿ ಕಾಫಿ ಎಲ್ಲ ಮುಗಿಸಿ ನಾನು ಹೊರಟೆ. ಹೋಗುವಾಗ ಹಂಗೆ ಗೋಮಾತೆ ದರ್ಶನ ಆಯಿತು, ಅದನ್ನು ದರ್ಶನ ಪಡ್ಕೊಂಡು ಹೊರಟ್ವಿ. ಸೊ ಗಾಡೀಲಿ ಫ್ಯೂವಿಲ್ಲು ಫುಲ್ ಫಿಲ್ ಮಾಡ್ಕೋಬೇಕಾಯಿತು. ಸೊ ಹಂಗಾಗಿ ಗಾಡೀಲಿಗೆ ಫ್ಯೂಲ್ ಹಾಕ್ಸ್ಕೊಂಡು, ಏರ್ ಕಮ್ಮಿ ಇತ್ತು ಅಂತ ಏರ್ ಎಲ್ಲ ಫುಲ್ ಮಾಡಿಸ್ಕೊಂಡು ಹೊರಟ್ವಿ. ಶಿವಮೊಗ್ಗದಿಂದ ಹೊರಡೋಷ್ಟೊತ್ತಿಗೆ ಆಲ್ರೆಡಿ ಎಂಟೂವರೆ ಒಂಬತ್ತು ಗಂಟೆ ಆಗೋಯ್ತು ಇಲ್ಲೇ ನಾವು. ಸೊ ನೋಡ್ತಾ ಇರ್ಬೋದು ನೀವು, ಒಂಬತ್ತು ಗಂಟೆ ಆದ್ರೂ ಎಷ್ಟು ಫಾಗ್ ಇದೆ ಅಂತೇಳ್ಬಿಟ್ಟು. ಈ ಫಾಗಲ್ಲಿ ಅಂದರೆ ಒಂಬತ್ತು ಗಂಟೆ ಈ ಥರ ಫಾಗ್ ಇದೆ ಅಂದರೆ ಆರು ಏಳು ಗಂಟೆ ಅಂದರೆ ಇನ್ನೂ ಎಷ್ಟು ಫಾಗ್ ಇರುತ್ತೆ ಅಲ್ವಾ. ಸೊ ನೀವು ರೋಡಲ್ಲಿ ಓಡಾಡುವಾಗ ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ಓಡಾಡಿ. ಯಾಕೆ ಅಂದರೆ ಈ ಟೈಮಲ್ಲಿ ತುಂಬ ಆಕ್ಸಿಡೆಂಟ್ಗಳಾಗ್ತವೆ. ಫಾಗ್ ಇರೋದ್ರಿಂದವ ಎದುರುಗಡೆ ಬರ ಬರೋ ಗಾಡಿಗಳು ನಮಗೆ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಬೇಗ. ಸೊ ಹಾಗಾಗಿ ಎದುರುಗಡೆ ಬರೋರು ಹೆಂಗೆ ಬರ್ತಾರೆ ಅಂತ ಹೇಳೋಕ್ಕಲ್ಲ, ನಾವು ತುಂಬ ಹುಷಾರಾಗಿ ಹೋಗಬೇಕಾಗುತ್ತೆ. ಯಾಕೆಂದರೆ ನನಗಾಗಿರೋ ಅನುಭವದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಒನ್ ಟೈಮು ನನಗೂ ನಮ್ಮ ಗಾಡಿಗೂ ಒಂದು ಸಲ ಆಕ್ಸಿಡೆಂಟ್ ಆಯಿತು ಫಾಗ್ ಇರೋ ಟೈಮಲ್ಲಿ ಹೋಗಿ ಹೋಗಿರುವಾಗ. ಸೊ ನನಗೆ ಶಿವಮೊಗ್ಗದಲ್ಲಿ ತುಂಬ ಚೆನ್ನಾಗಿ ಇಷ್ಟ ಆಗಿದ್ದು, ಚೆನ್ನಾಗಿ ಕಾಣಿಸ್ತಿರೋದಂದರೆ ಇದೊಂದು ಗ್ಲಾಸ್ ಬಿಲ್ಡಿಂಗ್ ಒಂದೇ. ಸೊ ಹಾಗೆ ಹೋಗ್ತಾ ಇಬ್ಬರು ರೀಲ್ಸ್ ಎಲ್ಲ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋದ್ವಿ, ನನ್ನ ಹಸ್ಬೆಂಡ್ ನಾನು ಇಬ್ಬರೂ. ತೋಟಕ್ಕೆ ಬಂದ್ವಿ, ಹಾಗೆ ಡೈರೆಕ್ಟ್ ಮನೆಗೇನು ಹೋಗಲಿಲ್ಲ, ಅಲ್ಲಿಂದ ಸೀದಾ ತೋಟಕ್ಕೇ ಬಂದ್ವಿ. ಯಾಕೆ ಅಂದರೆ ತುಂಬ ಬಿಸಿಲಿತ್ತು. ಸೊ ಹಾಗಾಗಿ ಮನೆಗೆ ಹೋಗ್ಬಿಟ್ರೆ ರೆಸ್ಟ್ ಮಾಡ್ಬೇಕನ್ಸುತ್ತೆ ಇನ್ನು ಅಂತೇಳ್ಬಿಟ್ಟು ಬಂದು ಒಂದು ರೌಂಡ್ ನೋಡ್ಕೊಂಡ್ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ. ಅಡಿಕೆ ಸಸಿ ಎಲ್ಲ ಒಂದು ಸೈಡಲ್ಲಿ ಎಕ್ಸ್ಟ್ರಾ ಇರೋದು ಇಟ್ಟಿದ್ವಿ, ಅಲ್ಲಿ ಸ್ವಲ್ಪ ನೀರು ಬಿಡಬೇಕಾಗಿತ್ತು, ಎಲ್ಲ ಒಣಗೋಗಿದೆ ನೋಡಿ ಗಿಡಗಳೆಲ್ಲವ. ಹಂಗಾಗಿ ಅದಕ್ಕೆಲ್ಲ ನೀರು ಬಿಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರಲ್ಲೆಲ್ಲ ಒಂದು ಹಾವು ನೋಡ್ಬಿಟ್ಟಿದ್ದಾರೆ, ದೊಡ್ಡ ಹಾವು. ನೋಡ್ಬಿಟ್ಟು ಇಲ್ಲಿ ನೋಡಿ ಬಾ, ಇಲ್ಲಿ ಹಾವು ಎಷ್ಟು ದೊಡ್ಡದಾಗಿ ಹೋಗ್ತಾಯಿದೆ ಅಂತ ಕರೆದ್ರು. ಅಷ್ಟೊತ್ತಿಗೆ ನಾನು ಹೋಗಿ ಫುಲ್ಲು ಭಯ ಆಗೋಯ್ತು. ನೋಡಿದೆ ನಾನು, ಅದು ಗಿಡದೊಳಗೆ ಸರ್ ಸರ್ಕೊಂಡ್ಬಿಡ್ತು. ಬಟ್ ನಾನು ಇನ್ಸ್ಟಾಗ ಅವಾಗಿನ ಒಂದು ರೀಲ್ಸ್ ಮಾಡಾಕಿದ್ದೆ, ಅದಕ್ಕೆ ಕಮೆಂಟ್ ಹಾಕಿದ್ರು ಒಬ್ಬರು ನನ್ನ ಫಾಲೋವರ್ಸು, ಹಾವೆಲ್ಲ ಇರುತ್ತೆ ಸಿಸ್ಟರ್, ಹುಷಾರಾಗಿ ಓಡಾಡಿ, ಅದರೊಳಗಡೆ ಓಡಾಡಬೇಡಿ ಅಂತೇಳ್ಬಿಟ್ಟು. ಆ ತಕ್ಷಣದಲ್ಲೇ ನಂಗೆ ಹಾವು ಕಾಣಿಸ್ಕೊಂಡಿದ್ದೆ. ನನಗೆ ನಿಜವಾಗ್ಲೂ ನನಗೆ ತುಂಬಾ ಭಯ ಆಗೋಯ್ತು. ನಾನು ಒಬ್ಬೊಬ್ಬಳೇ ಓಡಾಡಲ್ಲ ಇನ್ಮೇಲೆ, ಜಿರಳೆ ಕಂಡ್ರೆ ತುಂಬ ಭಯ ಪಡ್ತೀನಿ ಅಂತಾರೆ, ಹಾವು ನೋಡಿದ್ದೀನಿ ಅಂದರೆ ಎಷ್ಟು ಭಯ ಆಗುತ್ತೆ ಹೇಳಿ ತುಂಬ ಭಯ ಆಯಿತು. ಫಸ್ಟು ಕ್ಲೀನ್ ಮಾಡಿಸ್ಬೇಕಂತ ಅಂದ್ಕೊಂಡು ಸೊ ಮನೆಗೆ ಹೋಗ್ಬಿಟ್ಟು ಮನೆಗಿಂದ ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡು ನಮ್ಮಮ್ಮ ಹಂಗೆ ಸರ್ಪ್ರೈಸ್ ಕೊಡೋಣ ಅಂತ ತೋಟದ ಹತ್ರ ಬಂದ್ವಿ. ನಮ್ಮಮ್ಮ ಯಾವಾಗ ಬಂದ್ರಿ ಏನು ಅಂತ ಮಾತಾಡಿಸ್ತು. ಸೊ ನಮ್ಮಮ್ಮನೂ ಮನೆಗೆ ಬರೋಂಗಿರಲಿಲ್ಲ. ಸೊ ರಾಗಿಯಲ್ಲಿ ಸ್ವಲ್ಪ ಕಳೆ ತೆಗೆದಿತ್ತು ಅಂತ ಬಿಟ್ಟು ಕಳೆ ತೆಗಿತಾ ಇದ್ರು ನಮ್ಮಮ್ಮನೂ. ಅಪ್ಪಾಜಿ ಒಬ್ಬರು ಮಾತ್ರ ಮನೇಲಿದ್ದರು. ಸೊ ಹಂಗಾಗಿ ನಾವು ರಿಟರ್ನ್ ಅಮ್ಮ ಮಾತಾಡಿಸ್ಕೊಂಡು ಬಂದುಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಹೊರಟ್ವಿ. ನಾನು ತಂಗಿ ಮಗಳಿಗೆ ಬಾಯ್ ಹೇಳ್ಬಿಟ್ಟು ಹೊರಡಬೇಕಿತ್ತು. ಅವಳು ಬಂದು ಬಂದಾಗೆ ಹೋಗುವಾಗೆಲ್ಲ ತುಂಬ ಬೇಜಾರು ಮಾಡ್ಕೊತಾಳೆ. ನಾನು ಕಳಿಸ್ಬೇಕಾದ್ರೆ ನನಗಂತೂ ಅವಳನ್ನ ಬಿಟ್ಟು ಬರ್ಬೇಕಾದ್ರೆ ತುಂಬ ಬೇಜಾರಾಗುತ್ತೆ. ಯಾಕೆ ಅಂದರೆ ಊರಲ್ಲಿ ಅವಳು ಒಬ್ಬಳೇ ಇರ್ತಾಳೆ. ಸೊ ಹಂಗಾಗಿ ಅಮ್ಮ ಜೊತೇಲಿ. ಹಾಗೆ ಅಜ್ಜಂಪುರ ರೋಡಲ್ಲಿ ಬರಬೇಕಾದ್ರೆ ನನಗೆ ಇಲ್ಲಿ ನೋಡಿ ತುಂಬ ಬೇಜಾರಾಯಿತು. ಯಾಕೆಂದರೆ ಈರುಳ್ಳಿನ ಮಳೆ ಬರೋ ಟೈಮಲ್ಲಿ ಕಿತ್ತಿರೋರ ಪರಿಸ್ಥಿತಿ ನೋಡಿ, ಎಲ್ಲ ರೋಡಲ್ಲಿ ಬದಿನ ಮೇಲೆ ಬಿಸಾಕಿದ್ದಾರೆ. ನಂಗೆ ಅದು ನೋಡಿ ತುಂಬ ಹೊಟ್ಟೆ ಉರೀತು. ರೈತರ ಪಾಡಿದೆ ನೋಡಿ, ಯಾವಾಗ್ಲೂ ರೈತ್ರಿಗೆ ನಷ್ಟ ಆಗೋದು. ಮಳೆ ಬಂದರೂ ಒಂಥರ ನಷ್ಟ, ಮಳೆ ಹೋದರೆ ಒಂಥರ ನಷ್ಟ. ಸೊ ಅದು ನೋಡ್ಕೊಂಡು ಹಿಂಗೆ ಬರಬೇಕಾದ್ರೆ ಅಲ್ಲೇ ತರೀಕೆರೆ ಹತ್ರ ಬಂದ್ವಿ. ತರೀಕೆರೆ ಮೇಯ್ನ್ ಬರೋ ಬರೋ ರೋಡಲ್ಲೇ ಒಂದು ಆಕ್ಸಿಡೆಂಟ್ ಆಗಿತ್ತು. ಸೊ ನನಗೂ ತುಂಬ ಭಯ ಆಯಿತು, ಯಾರಿಗಾರ ಏನಾದ್ರು ಆಗಿದೆಯಾ ಅಂತ ನೋಡಿದ್ವಿ. ಸೊ ಎಲ್ಲರೂ ಸೇಫ್ ಆಗಿದ್ದರು, ಯಾರಿಗೂ ಏನೂ ಆಗಿರಲಿಲ್ಲ. ಗಾಡಿ ಮಾತ್ರ ತುಂಬ ಜಜ್ಜೋಗಿತ್ತಷ್ಟೇ. ಸೊ ಅದು ನೋಡ್ಕೊಂಡು ನೋಡಿ, ನೇಚರ್ ಎಷ್ಟು ಚೆನ್ನಾಗಿದೆ ಅಂದರೆ ಸೂರ್ಯ ಮುಳುಗ್ತಾ ಇದೆ. ಅದನ್ನ ನೋಡ್ತಾ ನೋಡ್ತಾ ನಾನಂತೂ ಕಳೆದೋಗ್ಬಿಟ್ಟೆ, ತುಂಬ ಚೆನ್ನಾಗಿತ್ತು. ನಾನು ಆ ಥರ ವೀಡಿಯೋ ಎಲ್ಲ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಅಲ್ಲೇ ಶಿವಮೊಗ್ಗ ಎಂಟ್ರಿ ಕೊಟ್ಟಿದ್ದೆ. ಶಿವಮೊಗ್ಗ ಎಂಟ್ರಿ ಕೊಟ್ಟಿದ್ದೆ ನನಗೆ ಗೊತ್ತಾಗಿಲ್ಲ. ಸೊ ಅಷ್ಟು ಬೇಗ ಬಂದ್ವಿ, ಯಾಕಪ್ಪ ಅಂದರೆ ಮಕ್ಳು ಮನೇಲಿ ಇಬ್ಬರಿಗೆ ಬಿಟ್ಟೋಗಿದ್ವಲ್ಲ, ನಾ ಭಯಕ್ಕೆ ಬೇಗನೆ ಬಂದ್ವಿ. ಸೊ ನಾನು ಬಂದರೆ ನೋಡಿ ನನ್ನ ಮಗಳು ಡೋರಲ್ಲೇನೇ ಕಾಯ್ಕೊಂಡು ನಿಂತಿದ್ದಾಳೆ. ಕತ್ಲಾಯ್ತು, ನಮ್ಮ ಮಮ್ಮಿರು ಬಂದಿಲ್ಲ ಅಂತ ಬಿಟ್ಟು ನನ್ನ ಮಕ್ಕಳಿಬ್ಬರು ಕಾಯ್ಕೊಂಡಿದ್ರು, ತುಂಬ ಹೊಟ್ಟೆ ಹಸ್ಕೊಂಡಿದ್ರು. ಸಂಜೆ ಆಯ್ತಲ್ವ, ಸ್ನ್ಯಾಕ್ಸ್ ಏನೂ ತಿಂದಿರಲಿಲ್ಲ. ಸೊ ಹಾಗಾಗಿ ಬರ್ತಾನೆ ಗೋಬಿ ಮಂಚೂರಿ ತೊಗೊಂಬಂದೆ. ತುಂಬ ಖುಷಿಯಾಗ್ಬಿಟ್ಲು ಕೈ ಕೊಟ್ಟ ತಕ್ಷಣವೇ. ಹಾಗೆ ಸ್ವಲ್ಪ ಸ್ನ್ಯಾಕ್ಸು ಎಲ್ಲ ತೊಗೊಂಡ್ಬಿಟ್ಟು ನಮ್ಮ ಮನೆಯವರು ಫ್ರೆಶ್ ಅಪ್ ಆಗಿ ಬಂದರು. ಸೊ ಅವ್ರಿಗೂ ಸ್ನ್ಯಾಕ್ಸ್ ಎಲ್ಲ ಕೊಟ್ಬಿಟ್ಟು ಕಾಫಿ ಕೊಟ್ವಿ. ನೋಡಿ ನಮ್ಮ ಮಕ್ಕಳು ಬೆಳಗಿಂದ ಕಿತ್ತಾಟ ಸಾಲದು ಅಂತ ಇವಾಗ ನಾನು ಬಂದ ತಕ್ಷಣ ಮತ್ತೆ ಕಿತ್ತಾಡ್ತಾ ಇದ್ದಾರೆ. ನನಗೆ ಇವ್ರು ಕಿತ್ತಾಡೋದು ನೋಡೋಕ್ಕಾಗಲ್ಲ. ಆ ಒಂದು ಫೋನ್ಗೆ ಇಬ್ಬಿಬ್ರು ಕಿತ್ತಾಡ್ತಾ ಇರ್ತಾರೆ ಯಾವಾಗ್ಲೂ ಅನ್ಕೊತೀನಿ.
ವಿಡಿಯೋ ಇಷ್ಟ ಆಗಿದೆ ಅನ್ ಸೊ ಇವತ್ತಿನ ವಿಡಿಯೋ.
ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಇನ್ನು ಹೆಚ್ಚಿನ ಒಳ್ಳೆ ವೀಡಿಯೋಗಾಗಿ ಕಾಯ್ತಾ ಇರಿ. ಬಾಯ್ ಬಾಯ್.